Hi friends, welcome back to my YouTube channel. ಇಚ್ಚೊಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪಂದೇನಿ ಎನ್ನುವೆ. ಏರ್ಪುರೇನ ಚಾನಲ್ ನನ್ನಲ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಏನಿತ ವೀಡಿಯೋ ನಾನು ಶುರು ಮಲ್ತೊಂದುಲ್ಲೆ. ಅಂದು ತಂಬಿಲದ ವೀಡಿಯೋ ಮಸ್ತ್ ದುಂಬು ಪಾಡೊಂದಿತ್ತು. ಆಂಡ ಒಂದು ಕೆಲವು ವೀಡಿಯೋ ಪಾಡ ಇತ್ತನೇರ್ದಾತ್ರ ಒಂದು ಬೊಕ್ಕ ಪಾಡೊಂದುಲ್ಲೆ. ಮುರಾಣಿ ಏರ ವೀಡಿಯೋಡ್ಲ ಲೈವ್ಡ್ಲ ಕೇಂಡರ ತಮ್ಮ ಅಗೇಲ ಆಂಡ ಅಂದ್ ಅಗೇಲ ಆತಂಡು. ಆಂಡ ವೀಡಿಯೋ ಒಂಚೂರು ಲೇಟ್ ಆವೊಂದು ಉಂದೆನ್ನ ಪಾಡ್ನಾಗ. ಉಂದು ನಿಕುಲು ತೂವೊಲಿ, ಉಂದು ಅಗಲು ಬಲಸರ ಪಂದ್ ರೊಟ್ಟಿ ಮಲ್ತೊಂದಿಪ್ಪುನು. ಎಂಕ್ಲೆನ ಇಲ್ಲಡ್ ಇಂಚೆನೆ ರೊಟ್ಟಿ ಮಲ್ಪುನು, ದುಂಬುರ್ದು ಬೊಕ್ಕಲ ಇಂಚೆನೆ ರೊಟ್ಟಿ ಮಲ್ಪುನು. ಕೆಲವು ದಕ್ಕಲು ಬೇತೆ ಬೇತೆ ಟೈಪುಡು ಮಲ್ಪುವೆರ್. ಆಂಡ ಎಂಕುಲು ಮಾತ್ರ ತೆಲ್ಪು ರೊಟ್ಟಿ ಇಂಚೆನೆ ಮಲ್ಪುನು. ಬೊಕ್ಕ ಏನ ಪಂಡ ಒಂದು ರೊಟ್ಟಿದಲಾತೆ ಯಾನ್ ಒಂತೊಂತೆನೆ ವೀಡಿಯೋನ್ ಮಲ್ತುದೆನೆ, ಹೆಚ್ಚ ಮಲ್ಪರ ಪೋತುಜಿ. ನಿಕ್ಲೆಗ್ಲ ತೋಜಪ್ಪಾಗ ಎಂಕ್ಲೆನ ಇಲ್ಲಡ್ ಎಂಚ ಮಲ್ಪ ಪಂದ್ ಐಕ್ಕೋಸ್ಕರ. ಯಾನ್ ಒಂಜಿ ನೆಕ್ಕ್ ಬೆಂದ್ರ್ ಸೂ ಮಲ್ಪರ ಸುರು ಮಲ್ತುದು ಸಾಧಾರಣ ಒಂದು ಮುಕ್ಕಾಲು ಗಂಟೆ ಆಂಡ್. ಇತ್ತೆ ದಾದನ ಪೊತ್ತೊಂದುಂಡು. ಊರುಡು ಉಂದೊಂಜಿ ಎಡ್ಡೆ ದಾದ ಪಂಡ ನಮಕ್ ಬೆಂದ್ರದೊಲೈ ಸೂ ಮಲ್ಪರ ಆಪುಂಡು. ಸಿಟಿಟ್ ಇತ್ತಿನಕ್ಲೆಗ್ ಏತ್ ಬಂಗ ಅತ್ಲೆ. ಎಂಕ್ ಅರೆಗಲಡೆ ಈತ್ ನಮಕ್ ಬಂಗ ಆಪುಂಡು ಪಂಡ ಸೂ ಪೊತ್ತೊರ್ರ ನನ ಮರಿಯಲಡ್ ಪೂರ ಎಂಚಿನ ಅಂದೆ ಗೊತ್ತಾಪುಜಿ. ದಾದ ಪಂಡ ಅರೆಗಲೊಡು ಈನೆಲ್ಲ ಪೆಜ್ಜಿದ್ ಪಾಡೊಲಿ ಬೆಜಕ್ರೆ ಎಲ್ಲೆಲ್ಲ ದಾದಲ ಕೋಲ ಉಂದು ಇತ್ತುಂಡ ಮರಿಯಲೋಡು ಪನ್ಪುನಿ ಬೊರ್ಚಿ ಪೂರ ಕುರಿ ದಿಪ್ಪುಂಡು ಅತೆ. ಅಂಚ ಎಂಕ್ ಏತ್ ಟೈಮ್ ತಾಗುಂಡು ಗೊತ್ತುಂಡೆ. ಒರ ಪೊತ್ತಾದ್ ಪೋಯೆ ಪುಗೆ ಬತ್ತುಂಡು ಬತ್ತುಂಡು ಅಡೆಗೆ ತೆಗೆದು ಪೋಂಡು. ಇತ್ತೆ ನನ್ನ ತೆಕ್ಕರ ಬಲ್ಲಿ ಪಂದ್ ನೆಟೇನೆ ಉಂತುದುನಿ ಯಾನ್. ನಾನು ತೆಕ್ಕುಂಡ ಕೂಡ ಬಂಗ ಆಪುಂಡು ಉಂದು. ಸೆಕೆಕ್ ದಾಲ ಹೆಚ್ಚ ಬೆಚ್ಚ ದಾಲ ಬೋಡುಂದಿಜ್ಜಿ. ಆಂಡ ಒಂಚೂರು ಬೆಚ್ಚ ಬೋಡಾಪುಂಡು ಅತೆ. ಬಾಲೆಗ್ ತರೆಕ್ ಪೂರ ಮೀಪಾರಿತ್ತಂಡ ಒಂಚೂರು ಬೆಚ್ಚ ನೀರು ಬೋಡಾಪುಂಡು. ಮಧ್ಯಾಹ್ನ ಚಪ್ಪೆನೆ ಮೀಪುನು, ನಲ್ಲದಡಿಟ್ ಕುಲ್ದು ಮೀಪು ಮಧ್ಯಾಹ್ನ ಒಂಜಿ 12 1 ಗಂಟೆ ಆನಗ. ಉಂದೆತ್ತ ಟ್ಯಾಂಕಿದೆಲ್ಲ ನೀರು ಬೆಚ್ಚ ಇಪ್ಪುಂಡು ಐಕ್ಕೋಸ್ಕರ. ಅಂಚ ಬೊಕ ಇಲ್ಲದ ಉಲಾಯ್ಡ್ ಅಡಿಗೆ ಪೂರ ಆವೊಂದುಂಡು. ಯಾನ್ ಪಿದಾಯಿದ ಕೆಲಸ ಮಲ್ತೊಂದುಲ್ಲೆ. ಪೂರ ಜನ ಉಲಾಯಿ ಇತ್ತಂಡ ಪಿದಾಯಿದಲ್ಲ ಒರಿಯುಂಡತೆ ಕೆಲಸ. ಐಕ್ಕೋಸ್ಕರ ಯಾನ್ ಪಿದಾಯಿದ ಒಂಜಿ ಒಂಜಿ ಕೆಲಸ ಮಲ್ಪುನು. ಅಂಚ ತೂಕ ಬಯ್ಯ ಮುಟ್ಟ ಈನ ಪೂರ ಆಪುಂಡು ಉಂದು. ಬಯ್ಯ ತಿನ್ನ ರಾತ್ರಿದ ಮುಟ್ಟ ಎಲ್ಲ ವೀಡಿಯೋ ಆಪುಂಡು, ಕಂಟಿನ್ಯೂ ಆಪುಂಡು. ಮೂಲು ಈತಾಂಡ್ ರೊಟ್ಟಿ ಮಲ್ತದೀದ್ ಮೂಲು ಈತ್ ಬಂದುಂಡು. ಮೂಲೊಂಜಿ ಮಲ್ತೊಂದುಲ್ಲ. ಯಾಲ್ನ ಪೊಪ್ಪಲಿತ್ತೆ ತೆರಿಯಗೆ ದೊಡ್ಡದ ಕಿಲೆಂಜತೆ ಪೆರಿಯಗೆ ಪೆರಿಯನಾ ಪೆರಿಯ ತೂವರ ಪೋಂದುಲ್ಲ ಪಂಡ ಐಟ್ಲೆ ನೆಯ್ಯಿ ಇಪ್ಪುಂಡುಗೆ. ಇಂಕ್ ಮಾತ್ರ ಮಸ್ತ್ ಪೋಡಿಗೆ ಆವೊಂದುಂಡು. ಯಾನೊಂಜಿ ಶಾಲ್ ಪತ್ತೊಂದೆ ಒಂಜಿ ವೇಳೆ ಕಿಲೆಂಜಿಲ್ ನಿಮಿ ಬತ್ತಂಡ ತುಚ್ಚುವತೆ ಒಟ್ಟು ಜೀವಲ ಪೋಪುಂಡು. ಐಕ್ಕೋಸ್ಕರ ಯಾನ್ ಪೋವೊಂದುಲ್ಲೆ. ಎನ್ನ ಪೊಪ್ಪ ಒತ್ತಾಯ ಮಲ್ತಲೆ ತಂಪು ಪೋವೊಂದುಲ್ಲೆರ್. ಈ ತೂತು ಜಾತ ತೂತು ಜಾತ ವೀಡಿಯೋಲ ಆಪುಂಡು ನಿಕ್ಕಂದೆ ಪೋವೊಂದುಲ್ಲೆ. ತೂಕ ಎಂಕ್ ತೋಜಿನ ನಿಕ್ಲೆಗ್ಲ ತೋಜಪ್ಪ. ಈ ಬಲ್ಲೆದಲ ಎಂಚ ಪೋಪುಂಡು ಟೆನ್ಷನ್. ಅವ್ಲು ಪೋತೇರು. ಅಯ್ಯೋ ದೇರೆ.
ಉಂದೆಟ್ಟಿತ್ತ ನೂರಂ ಪೋಡ ಓಲ್ಲ ಬತ್ತಂಡ ಪಾರ್ನಾಂಡಲ ಇಂಚ ಹೆಲ್ಮೆಟ್ ಪಾಡೊಂದಿಟ್ಟ ಇಂಚ ನೂರ್ನು. ಓ ದೇವರೇನೆ, ಇಲ್ಲ ಇಂಚ ಕಾಡುಂಡು ಅಪ್ಪ. ಕಡ್ಪಾರಂಡಲ ಕಡ್ಪಾರಂಡ ಲಕ್ ಒಲ್ಲ ಬತ್ತಂಡ ಕಿಲೆಂಜಿ ಪಾರ್ರಂಡಲ ಪಾರ್ದು ಏನು. ಅಯ್ಯೋ ದೇವರೇ. ಪೊಪ್ಪ ತುಲಿ ಬಗ್ಗ ಬಗ್ಗದ ಪೋಂಡ್ಲಿ ಪೊಪ್ಪ ಏನಲ್ಲ ಬೂರ್ನಿ ಮುಟ್ಟೊಚ್ಚಿ ಯಾನ್ಲಲ್ಲೇ ಉಂಡು ಓಡೆ ಅಕ್ಕಾರ ಅಕ್ಕಾರ ಪೊಪ್ಪ ಇರು ಬೂರ್ ಮುಟ್ಟೊಡ್ಚಿ. ಹಾಂ, ಏ ನಮ್ಮ ನಕ್ಕಲು ಮುಲ್ ಕಣ ಕಡ್ತಾನೆ ಇತ್ತೇರು. ಮುಲ್ಪ ಓಡು ಇದೇ ಉಂಡು ಇರು ಬೂರಂಜಿ ಮುಟ್ಟೊಡ್ಚಿ ಪಾಪ. ಇಂದೆ ಅವ್ಲು ಉಂಡತೆ ರಾಶಿ ಓ ಉಲ್ತ್ಲೆ ಉಂದೆತ್ತ ರಾಶಿದ ಲೆಕ್ಕ ತುಲೆ. ಎಂಕ್ ಅಂಚಿ ಪೋರ ಪೋಡಿಗೆ ಒಂದುಂಡ ಇಕ್ಕೋಸ್ಕರ ಏನ್ ದೂರಡ ತೋಜಪ್ಪ ಒಂದುಲ್ಲೆ. ಝೂಮ್ ಮಲ್ಪರ ಆಪುಂಡು ತುಕ ತುಲೆ. ಅಯ್ಯ ನಾಯಿಲ್ಲ ಬತ್ತ.
ಅದು ಕ್ಲೀನ್ ಪಡೆದಿದ್ದು.
ಓ ಅವ್ಲುಂಡು ತುಲೆ. ಇತ್ತೆ ಸರಿ ತೋಜೊಂದುಂಡು. ಎಂಕ್ಲ ನಾಯಿಲ ಬತ್ತನ್ ಮೊದ್ಲೆ. ಪೊಯ್ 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 ಮುಕ್ಕುಲು ಬೂರು ಮುಟ್ಟಿಯರ್ ನಾಡ್ ಬೊರ್ಚಿ ಪಾಪ ಪೋಯ್ ನಮ್ಮ. ಅಯ್ಯೋ ಅಯ್ಯೋ.
ಬೂರ್ನ ಫೋಟೋ.
ಹಾಂ, ಬೂರ್ಡು ಒಲೆ ಒಲೆ. ಯಾನ್ ಬಲ್ಪೆ ನಂಜಿ ವೀಡಿಯೋ ದೇಖದೆ ವೀಡಿಯೋ ಕ್ಯಾಮರಾ ಬಂದ್ ಮಲ್ತದೆ ಪಾರ್ದೆ ಬತ್ತೆ ಪಂಡ ನಾಯಿಲ್ ಬತ್ತತೆ ಓಲಬ್ಬ ತಾಗುಣೊಂಜಿ ಎಲ್ಲ ಬೂರು ಐಕ್ಲೆ ಚೂರು ಕುಟ್ಟುಂಡೆ ಉಂಡು ಬೊಕ್ಕ ಪನ್ಪುನೆ ಬೊರ್ಚಿ ಕೆರ್ದೆ ಪಾಡ ಅವಲ ಎಂಕ್ ಬಲ್ಪಾರ್ಲ ಗೊತ್ತಾಗುಚಿತ್ತು ಈ ಗುಡ್ಡೆಲೇಡೆ. ಐಕೋಸ್ಕರ ಪಪ್ಪ ಅವಲೇ ಉರಿಯೀರು. ಮಸ್ತ್ ಉಂಡು, ಮಸ್ತ್ ರಾಶಿ ಉಂಡು ಇಂಚ. ಖಾಲಿ ವೀಡಿಯೋ ಮಲ್ಪು ಬಂದು ಪೋಯಿನಿ ತುಲೆ ವೀಡಿಯೋಗೋಸ್ಕರ ಪನ್ಪುನು ವೀಡಿಯೋಗೋಸ್ಕರ ಮಲ್ಪೊಡೆ ಆಪುಂಡು ಎಂಕಲ್ನ ಕೆಲಸ ಅವೇ. ಬೊಕ್ಕ ಏನ ಪಂಡ ಕೆಲವು ಜನ ಕುಂದು ಪೂರ ತೂವರ ತಿಕ್ಕುಜಿ ಸಿಟಿ ಇತ್ತನಾಗ್ಲೆಗೆ ಯಾನ್ ಊರು ಬರ್ಪೆ ಎಂಕ್ ಗೊತ್ತ ಎಟ್ಲೀಸ್ಟ್ ವೀಡಿಯೋ ಅಂಡಲ ಮಲ್ಪರ ಆಪುಂಡು ಅತ್ತನ ಎಂಕ್ ತೂವರ ತಿಕ್ಕುಂಡು. ಕೆಲವು ಜನಕ್ಕೆ ಊರು ಬರ್ರ ತಿಕ್ಕುಜಿ ಮಸ್ತ್ ವರ್ಷ ಬೊಂಬೈಡ್ ಪಿದಾಯ ಊರುಡು ಅಂಚ ಓಲು ಓಲು ಇಪ್ಪೇರು ಅಂಚ ಐಕೋಸ್ಕರ ಏನು ಆಯ್ನಾತ್ ಊರ್ದ ಪೂರ ಹೆಚ್ಚು ಹೆಚ್ಚು ವೀಡಿಯೋ ಮಲ್ಪುನು. ಬೊಕ್ಕ ಪಂಡ ಮಾತೆರೆಗ್ಲ ತೂಲೆ ಕಾಪುಂಡತ ಅಂದೆ ಅಂಚ. ಜಿಯಾನ ಕೋಪ ಜಿಯಾನ ನಿಮ್ಮಿಲೆ ತಂಪುಂಡುಂಡತೆ ಒಯ್ಯಿನ ಬೂರು ಒಯ್ ಪೊಡ್ಚಿ ಪಂಡ ಐನೆ ಒಯ್ತು ಪಾಡಿ. ಆ ಈರ್ ಬೊರ್ಚಪ್ಪ ಬರನ್ನ ನೆಡ್ಡಾಂಡ್ ಎಂಕುಲು. ಓಕೆ, ಯಾನ್ ದುಂಬತ್ತೆ ಎನ್ನ ಪೊಪ್ಪಾಗ ತಾಗಣಿಗೆ ಕಾರ್ಗ್ ಮುಲ್ಲ ದಾದನ ಅವಳು ರಾಶಿ ಇಂದು ಅತ್ತೆ ಅಂಚ ಮಸ್ತ್ ತಾಗಂಡೆ. ಅಲೆ ಮುಲ್ಲ ನೆತ್ತೇರು ಬರೊಂದುಂಡು ಪೊಪ್ಪನ ಕಾರ್. ಪೊಪ್ಪ ಪನೊಂದಿಲ್ಲೇರು ಕಾಡದ ಪಂಜಿಪ್ಪುಂಡತೆ ಅವುಲ ಇತ್ತಣಿಗೆ ನಾಯಿಲ್ ಬೇರೆ ಪತ್ತಿ ಅತೆ ಅವೇ ಪಂಡ ಪಾರಿ ಅತೆ ಹೊರ ನಾಯಿಲ್ ಎಂಕ್ ಅವು ತೂದು ಜಾಸ್ತಿ ಪೋಡ್ಗೆಂಡ ಐಕೋಸ್ಕರ ಬೇಗ ಬತ್ತೇನೆ. ಪಂಜೆಲ ಇತ್ತಣಿಗೆ ಎಂಕ್ ವಿಡಿಯೋ ಮಲ್ಪರ ಆಯ್ಜಿ ದಾದ ಪಂಡ ಅವು ಐತ ವಿಡಿಯೋ ಮಲ್ಪರ ಪೋದು ಆ ರಡ್ಡ್ ರಡ್ಲ ಡೇಂಜರ್ದ ನಡುಟೆ ಇತ್ತೆ ನಂಚ ಪಂಡ್ರ ಪಂಡ ಪಂಜಿಗ್ಲ ನಮ್ಮ ತಿಕ್ಕಂಡ ಅವುಲ ದಾದ ಮಲ್ಪ ಪಂಡ್ರ ಅಪ್ಪುಜಿ. ಒಂಜಿ ಕಡೆ ಇಟ್ಟು ಒಂದು ಏನ ಪೆರಿಯ ಪಂಡ ತೊಡ್ಡೆದ ಕಿಲೆಂಜಿ ಅಂಚನೆ ಇಪ್ಪುಂಡು ಅವು. ಅಂಚ ಅದು ಹೆಚ್ಚ ಒಂಥರ ಪೋಡಿಗೆ ಅಂಡ ಎಂಕ್ ದಾಯೆ ಪಂಡ ರಿಸ್ಕ್ ದೆತ್ತೊಂದು ಉಲತ್ತತೆ ಕೆಲಸ. ಅಂಚ ತೂಕ ನನ್ನ ಆಪುಜಿ ಅವು ದಾಯೆ ಪಂಡ ಅಲ್ಪ ದಾಲ ಕೆತ್ತಾರ್ಲ ಆಪುಜಿ ನಮಕ್ ಕೆತ್ತಿದ್ದು ಸರಿ ವೀಡಿಯೋ ಮಲ್ಪೊಲಿ ಇಂದ್. ಒಲ ಒಂಜಿ ಬೂರ್ ತಾಗಂಡಲ ಬೊಕ್ಕ ಪನ್ಪುನೆ ಬೊಡ್ಚಿ. ಐಟ್ ಸೈಪುಂಡ್ಲತೆ ಅವು ತುಚ್ಚಿಂಡ ಅವು ಒಂದು ತುಚ್ಚಿಂಡ ಸೈಪುಂಡ ಇತ್ತ ತೂವರ ಪೋಯ. ಪೆರಿಯ.
ಪೆರಿಯನ?
ಹ್ಮ್. ಪೆರಿಯ ಪಂಡ ಐಕ್ ಏನ್ ಅನ್ಪುನ್ ಆ ತೊಡ್ಡೆ ಹಿಡ್ದ್ಲ ಮಲ್ಲಾಗೆ ಆ ಬಿಲ್ಡಿಂಗ್ ಪೂರ ಮಸ್ತ್ ಕಟ್ಟುವ ತುಲೆ ಬಿಲ್ಡಿಂಗ್ ಪೂರ ಮಲ್ಲ ಮಲ್ಲ ಇಪ್ಪುಂಡು ತುಲೆ ಅವೇ. ಬೊಕ್ಕ ತೋಜಪ್ಪವೇನ್ ವೀಡಿಯೋ ಡೀರಿ ಅಡೆ ಪೋದು ತೂಂಡ ಅಂದಪ್ಪು ಯಾನ್ ಪಾರ್ದೆ ಬತ್ತನ ದಯವಲ್ಲ ತುಚ್ಚಿಂಡ ಬೊಕ್ಕ ಎಂಕ್ ಒಂಜಿ ವಾರ 15 ದಿನ ವೀಡಿಯೋ ಅಲ್ಪ ಲೆಕ್ಕ ಮೋನೆ ತೋಜಪ್ಪ ಲೆಕ್ಕ ವೀಡಿಯೋಡು. ಅಂಚ ಇತ್ತೆ ಯಾನ್ಲ ಪೊಪ್ಪಲ ಪೋಂದುಲ್ಲ ಬಾರೆ ಬೀರೆ ಕೊಯ್ಯಾರ ಬಯ್ಯ ಬಾರೆ ಬೀರೆ ಪೂರ ಬೋಡತೆ ವನಸ್ಸಿಗೆ ಬೋಡು ಬಲಸರ ಪೂರ ಬೋಡು ಐಕ್ಕೋಸ್ಕರ ಅಮ್ಮ ಪೋಪೆ ಅಂಡೀರ ಯಾನ್ ಪಂಡ ಯಾನ್ ಪೋಪೆ ಪಂದು ಬೊಕ್ಕ ಪೋಯ್ ಬಾರೆ ಬೀರೆ ಕೊಯ್ಕ. ಈ ಜನ ತುಲೆ ನಾಯಿಗುನ್ ಮಲ್ಪೊರ್ಚಿ ಬಾಬು ಕಲ್ದಕ್ಕರ ಅಂದ್. ಹ್ಞೂ ದಕ್ಕೊರ್ಚಿ ಅಕುಲು ತುಚ್ಚುರು ಬೇರೆ ಅಕುಲು ನಾತೆಗೆ ಪಾಡು. ಹ್ಞೂ ಹ್ಞೂ ಇರು ಉಂತಲೆ ನೆಟ್ಟ ಖಜ್ಜಿಡ ಪೊಡ್ಚಿ ಇರು ನೆಟ್ಟ ಉಂತ್ಲೆ ಬಾಪ ನಾನು ತಟ್ಟು ಅಂತು ಒಂದು ದೇರೆ ದಿಯರಿತ್ತೆ ಪಿಂಗಾರ ಬಯ್ಯ ಬಲಸನ ಅವೆಂಚ ಕೊಯ್ಪಾರಿ. ದೇತನು ಅಜ್ಜನ ಕೈಡ್ದೆ ದೇತನು ಸರ್ಕಸ್ ಮಲ್ಪುನು ಜಿಯಾನನ್ ಸೊಂಟೊಡ್ಕುಲ್ಲ ಅಂದೆ ಮುಲ್ಪ ಮಸ್ತ್ ಪೂರ ಪಜೀರ್ ಉಂಡತೆ ಬೊಕ ಗುಂಡಿಲ ತೋಜಿನೆಟೆ ಕಂಗದ ಗುಂಡಿ ಪೂರ ಪಜೀರಡು ಅಂಚ ಪತಲೆ ಜೇ ಜಾಗ ಅಂಚು ಕೊರಿ ಪತನೆ.
ನನ್ನ ತಗೊಂಡೆ.
ಇಲ್ಲಿ ಬಜ್ಜೆ ಆತನ್ನೆಟ್. ಅಂತಲೇ ಎಲ್ಲಿ ಬಜ್ಜೆ ಆತಂಡೆ.
ದೈ ನಡ್ನಾಗ ಜಿಯಾನ್ ಎಲ್ಲ ಪುರ್ಕಟ್ ಬಾಲೆತ್ತೆ ಪುರ್ಕಟ್ ಇಜ್ಜಿ ನಡತ್ತೊಂಪು ಒಂದಿತ್ತೆ ಪಂಡ ಸರಿ ಬಲ ಆದಿತ್ತೆಜಿ. ಅಪಗ ನಡ್ತೇನೆ ಎಂಕುಲು ಜಿಯಾನ್ ಲೆತ್ತೊಂದು ಪೂರ ನೆಟ್ಟ ದೈ ನಡ್ರ ಬತ್ತಿತ್ತ. ಅಪಗ ಯಾನ್ ಯೂಟ್ಯೂಬ್ ಮಲ್ತಿದ್ದಿತ್ತಿಜ್ಜಿ ಇಜಿನ ಅಪಗಲ ಒಂಜಿ ಎಡ್ಡೆ ವೀಡಿಯೋ ಪೂರ ಮಲ್ತಿತ್ತಲ್ ದೈ ಪೂರ ನಡ್ಪುನ ಕೊಯ್ಕತೆ ಬಾರದಿರ ಒಂಚೂರು ಕೊಯ್ಪುನ ಅಲ್ಪ ಮಸ್ತ್ ಇತ್ತೆ ನತ್ತ ತಿರ್ತು ಪಪ್ಪ ಬಾರದಿರ ಅಂದು.
ಅರೆ ಎಂತ ಒಂಚಿನ.
ಹ್ಞೂ. ಅಂದು ಕಲ್ದ ಕುರ್ಚಿ ಇಂದು ಪೂರ ಹಾಲಾತ ನೀರೆ. ಪಜೀರು. ಹ್ಞೂ, ಜಿಯಾನ ಪಜೀರ್ ಇಜ್ಜನ್ನ ಅಲ್ಪ ನಡಪ್ಪ ಅವನು ಪಜೀರ್ ಇತ್ತನಪ್ಪ ದೆರ್ತು ಬತ್ತೊನ್ನು. ಹಾಂ ಹ್ಞೂ ಹ್ಞೂ. ಎಂಕ್ಲೆನ ಕಂಗದೈಕ್ ದಾದೆ ಗೊತ್ತುಂಡು ಈತ್ಲ ಒಂದಾಯನೆ ನೀರು ಕಮ್ಮಿ ಅದು ನೀರು ನೀರು ನಿತ್ಯ ಫಸಲ್ ಕೊಡ್ತು ಅತೆ ಈ ಟೈಮುಡು ಮತ್ತೆ ಪಾಪ ನೀರು ಸರಿ ಇತ್ತಿದ್ದಂಡ ಫಸಲ್ ಕೊಡ್ತು ಅತೆ ನೀರ್ದ ಎಂಕ್ಲೆ ಸರಿ ಇಜ್ಜತೆ ಅಂಚಾದ್ ಇಜ್ಜಿ ಕೊಂಡ ನಾನು ನೆಕ್ಸ್ಟ್ ವರ್ಷ ಒಂತ ಕೊರು ಫಸಲ್. ಜಲ್ಲೆ ಪಿಂಗಾರ ಆತಂತಲೆ ಅವು ಪಾತನ್ವಾರೆ ಅಪ್ಪ ನೆಟ ಉಂತು ಅನ್ ಓ ಗೊತ್ತುಜ್ಜಿ ಈತ ಎನ್ನ ಕೈಟ್ ಕೊರಿಯರ್ ಪಪ್ಪ ಯಾನ್ ಜಿಯಾನಲ್ಲೇ ತಾರ ಅಲ್ಲಿ ಇತ್ತನ್ ತೋಟೋಗು ಅಂಚ ಇಜ್ಜಿ ನಾನು ಪಪ್ಪನ ಬಿರಿಗೆ ಪೋದು ಅಂತ ಇರ ಪತ್ತೊಂದು ಓ ದುಮ್ಮುಂಡತೆ ಎಲ್ಲಿ ಪುನಗ ಎಂಕುಲು ದೊಂಬು ಗಾಲಿಂದಿಜ್ಜಿ ಅಂಚಿ ಇಂಚಿ ಇಂಚಿ ಅಂಚಿ ಬಲ್ತೊಂದಿತ್ತ ಇತ್ತೆ ಯಾನ್ ಎನ್ನೋನು ಮದ್ಮೆ ಆದ್ ಬೊಂಬಾಯಿ ಪೋಯಿ ಬೊಕ್ಕೊಂಡತೆ ಒಂತೆ ದೊಂಬು ಬರ್ರಲ ಯಾಪುಜಿ ಇತ್ತೆನ್ನ ಸುರ್ಪಾತಂತುಲೆ ಬತ್ತದ 4 ದಿನೊಟ್ಟೆ ಎಂಚಾದ್ ಪೋತೆ ಪಂದ್. ಇತ್ತೆ ಊರುಡು ಇತ್ತಿನಕ್ಲೆ ಗೊತ್ತಿಪ್ಪು ದಾದ ಪಂಡ ಊರುಡು ಅಂಜೋನಕ್ಲನ್ ಪನ್ಪುಜಿ ಪೊಂಜೋನಕುಲಾತೆ ದಾದ ಪಂಡ ಕೆಲ್ಸ ಪೂರ ಪೋಪೆರ್ ಪಿದಾಯ್ಡ್ ದುಂಬು ಗಾಲಿಂದಿಜ್ಜಿ ಕೆಲಸ ಅಲ್ಪೇರು ಕಾಂಡೆ ಪೋಪೆರ್ ಬಯ್ಯಡ್ ಬರ್ಪೆರ್ ಅಕ್ಲೆಗ್ ಎಂಚ ಆವುಂದು. ಆಫೀಸಿಡ್ ಕುಲ್ದು ಎ ಸಿ ದಡಿಟ್ ಕುಲ್ದು ಇಪ್ಪುನಕ್ಲೆಗ್ ನಮನ ಊರ್ದ ದಾಲ ಬಂಗ ಗೊತ್ತಿಪ್ಪುಜಿ. ಅಂಡ ಊರುಡು ಇಪ್ಪೆರ್ ಅಕ್ಲ್ನ ಬಂಗ ನಮ್ಮನ ತೂಪತೆ ಅಕ್ಲೆಗೆ ಗೊತ್ತಿಪ್ಪುನು. ಅಂಚ ಮಾತೆರೆಗ್ಲ ಗೊತ್ತಿಪ್ಪುಜಿ ಪನ್ಪುಜಿ, ಕೆಲವು ಜನಕ್ಕೆ ಗೊತ್ತಿಪ್ಪುಜಿ ದಾನೆ ಊರತ ಪೊಡಾಯಿನ ತಿಪ್ಪುಂಡು ತೋಟ ಇಪ್ಪುಂಡು ಅವುಂಡು ಬೊಕ್ಕ ಅಕ್ಲೆ ದಾದ ಖರ್ಚುಂಡು ಪನ್ಪುನ ಅಕ್ಲೆಗೆ ಪನ್ಪುನು. ಅವು ನಾನಾರ ತೋಟದ ಮಲ್ಪೆ ಅಂಚಿತ್ನಕ್ಲೆಗೆ ಪನ್ಪುನು ಮಾತೆರೆಗ್ಲ ಪನೊಂದಿಜ್ಜಿ ಅಂಚ ಅವು ಕೀಡ ಪೋಂಡಿತ್ತೆ ನಮ್ಮ ಫೋನಾಗ ಜಿಯಾನಿಗಿತ್ತೆ ಅಂಕುಲು ಅವು ತೂವರ ಪೋಯತೆ ಪೆರಿಯ ಅವು ತೋಜಪ್ಪಾದಿಜ್ಜಿ ಇಂದಿತ್ತ ಐನ್ ತೋಜಪ್ಪಾರ ಅಂದ್ ಈ ಜನಲ್ಲೇ ತಂಪೊಂಡುಂಡತ್ತೆ ಆವು ಕತೆಯನ್ನ.
ಆ ಫ್ರೆಂಡ್ಸ್, ನನ್ನ ಬೊಕ್ಕ ತಿಕ್ಕು ನಿಕ್ಲೆ. ಮೂಲು ಹೀರೋಯಿನ್ ಬತ್ತೋಲು ಮೂಲು. ಹಾಯ್ ಬಂದೆ. ಪೂರ ಕೆಲಸ ಆಯ್ ಬೊಕ್ಕ ಇತ್ತೆ ಬತ್ತೇನು. ಎಂಕುಲು ಪೂರ ಆತ್ನೇಟ ಮಲ್ತೆ. ಈ ಜನ ತಮಲ್ಲ ಕೆಲಸ ಮೊದಲು ಕೊಕ್ಕ. ಎಂಕಲ್ ನಪ್ಪೆಂತಲೆ ಮೂಲು. ವಿಡಿಯೋನ್ ಕಂಟಿನ್ಯೂ ಮಲ್ತೊಂದಿಲ್ಲ. ಎನ್ನ ಕೂಡ ರಡ್ಡು ಮೆಗ್ದಿನ ಅಕಲ್ ಬತ್ತೇರು ಮೊಕುಲ್ತಲ್ಲಿ. ಹಾಯ್ ಬಲ್ಲೇದೆ.
ಹಾಯ್.
ಅಕಲ್ ಬತ್ತೇನು, ಬಯ್ಯಾನ ಬತ್ತೇನು. ಒಟ್ಟಿ ಕಾಲೇಜ್ ಬರ್ತದ, ಒಟ್ಟಿ ಕೆಲಸ ಹೊಡೆದು ಬತ್ತೇನೆ. ಅಂಚ I am surprise ಕೊಡ್ತೇನೆ ಇಂಚಾತಂದೆ. ಎಂಕ್ ಮೊಕಲ್ನೆಲ್ಲ ರಡ್ಡು ಜನ ತಾನೆ ಎರಡು ಇತ್ತೇನೆ ಎಕ್ಸ್ಟ್ರಾ <laughs> ಇಲ್ಲದ ಅಕಲ್ನ ಇತ್ತೇನೆ. ಮೊಕಲ್ನ ರಡ್ಡು ಜನ ಪನಂದೆ ಬತ್ತ ಬಂದೆ. ಖುಷಿ ಅಂಡ ಏನ್ ಬತ್ತನ ಖುಷಿ ಅಂಡ. ಏತ್ ಖುಷಿ ಅಂಡ ಚಪ್ಪಲ. ಗಮ್ಮತ್ತು ಖುಷಿ ತೂಲೆ ಮೊಗುಲು ಪೂರ ಉಂಡತ್ತ ಎನ್ನಾನು ಯಾನ್ ಬೋಡ್ರನೆ ಒಚ್ಚಿಗೆ. ಕುಡ ರಡ್ಡು ಜನ ಬಿನ್ನೇರ್ ಬತ್ತಿ. ರಕ್ಷಾ ಜೋಲು ರಕ್ಷಾನು ಬತ್ತೆ. ಅಂಚ ಜಿಯಾನ ಜತೆ ದಿಕ್ಕನು ಗೊಬ್ಬರ. ಅಂಚ ಬೊಕ್ಕ ಎಂಕಲ್ನ ಅಪ್ಪೆನ್ ತೋಜಪ್ಪ ನಿಕ್ಲೆಗ್ ಒಂಚೂರು ತುಲೆ. ಅಂಚ ಬೊಕ್ಕದಾದ ಪಂಡ ಬಲಸಾರ ಪುರಂಡತ್ ಕುಕ್ಕು ಆತ ರಕ್ಷಾ ತಕ ಬನ್ನಾಗ ಆಶಾಗ್ಗೆ. ಬೊಕ್ಕದಾದ ಗೊತ್ತುಂಡೆ, ಯಾನ್ ಎಕಡೆ ಪೋದಿತ್ತೆ ಅದೇ. ಅಂಚ ಎಂಕು ಕೊಡ್ತೇರು ಕುಕ್ಕು. ಎಂಕಲ್ನ ಆತನ ಹೊರರತ್ತ ತಿಂದು. ಎಂಕ್ಲೆಗ್ ಬಲಸು ನಿನ್ನ ಪೊಪ್ಪನೆ ಹೆಚ್ಚ ಗಮ್ಮತ್ತು ಜನ ನಿಮ್ಮಿ ಪಂಡ ಪಿದ ಎಡ್ದು ಮಲ್ಪ ಪಂಡ ಪೊಪ್ಪ ಬಲಸುನ್ ಪೊಪ್ಪನೆ ಓರರ ಬೋಡಾಪುನ ತೈಕೋಸ್ಕರ. ಬೊಕ್ಕದಾದ ಪಂಡ ಪೊಪ್ಪ ಸುರು ಮಲ್ತೇರು ಮುಂಡಾಸ್ಪುರ ಕಟ್ಟಾರ. ಅಂಚ ಹಾಯ್ ಬಂದೆ, ಹಾಯ್ ಬನ್ ಓ ಮೋಲುಡಿಲ್ಲ ಆಲ್ ಮೋನೆ ದಾ ಮೋನೆ ಒಂದು ಮಲ್ತಿದ್ದು ಜೋಲಿಗೆ ಏನೋ ಮಲ್ತಿಜ. ಮೋನೆ ಒಂದು ಮಲ್ತಿಜ್ಜಿ ಒಂದು ಸೀದಾ ಪೋಯಲು ಇತ್ತ ಬರ್ಪೋಲು. ನಾ ಮೋನೆ ಒರೆಸ್ತಿಜ್ಜಿ ಜೋಲಿಗೆ. ಅಂಚ ಇತ್ತೆ ಫ್ರೆಶ್ ಆದ್ ಪೂರ ಬರ್ತೇನೆ. ಅಂಚ ಮಕ್ಕಳು ಪೂರ ನಾಚಿಕೆ ದಕ್ಕಲ್ ಸರಿ ತೂಲೆ ಇನ್ನು ಏರೇರ್ ನಾಚಿಕೆ ದಕ್ಕಲ್ ಅಂಚ. ಬೊಕ್ಕದಾದ ಪಂಡ ನನ್ನ ಬೊಕ್ಕ ತಿಕ್ಕಲೆ ಬತ್ತನಕ್ಲೆ ಪಾತೇರ್ಗ ನಾವು. ಆಶಾ ಸ್ಟಿಕ್ಕರ್ the ಒಂದು ಲೈಕೋಸ್ಕರ ಅಲ್ಲಿ ಉಲಯ ಬತ್ತೇನೆ. ದಾದ ಪಂಡ ಸ್ಟಿಕ್ಕರ್ ದೀತಿಜ್ಜಿ. ಹಾಯ್ ಪನಿತ್ತೆ. ಕೆಲಸ ಮಲ್ತೆ ಸಾಕಂಡು ಪೊನ್ನಾಗ. ಅಂಚ ಅದೇ ಅಮ್ಮ ಅಡಿಗೆದ ಕೋನ್ ಇಡಲ್ಲೇರ. ಅಮ್ಮ ಆಯ್ ಬಲ್ಲಿ. ಎನ್ನ ಅಮ್ಮ ಬೆಸ್ಟ್. ಏಪ ವೀಡಿಯೋ ಮಲ್ತಿಂಡಲ ಹಾಯ್ ಇಂದಂಜಿ ಪನ್ಪೇರು. ಬೊಕ್ಕ ಇಂಚೆ ಏನೆಲ್ಲ ಪಾತೇರ್ಜಿರು ನನ್ನ ಪಾತೇರುಡು ಅಮ್ಮ ಅಲ್ಲವೇ ಈರ್ಲ ನನ್ನ ಪಾತೇರುಡು ಮೊಕ್ಲು ಎಂತಲಿ ಮೋಲು.
ಅಪ್ಪು ಪೋಲೆ ಪೋಲೆ ಪೋಲೆ. ನೇರು ವಿಕ್ಸ್ ಪೂಜುನ ಇಂಚಲ್ಲ. ಮೇರೆ ತರವೇನೆಗೆ ಜೋರು ದಾದ ಪಂಡ ತಿರ್ಗದ ಬತ್ತೇರ ಅಂಚದ ಹರಿನಕ್ಕ ತರವೇನತೆ ರಕ್ಷಾ ಅಂತಾರೆ ಬರ್ಚಿಂತಲಿ ಜಿಯಾನ್ ಲಕ್ಲೆ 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 ಅಪ್ಪು ಜಿ. ಅಂಡ್ ದಾದನ ಮಸ್ತ್ ಮನಸ್ಸು ಪೂರ ನೆಮ್ಮದಿ ಅಂಡ್. ಅಂಚ ಮೂಲಿತ್ತೆ ಟೀ ದೀದ್ ಕುಲ್ದುಂಡು. ಟೀ ದಾದ ಪಂಡ ಮದ್ಮೆದ ಸೀಡಿ ತೂವೊಂದುಲ್ಲ. ಪೂರ ಕುಲ್ದೇರು, ಕೆಲವು ಪೋಯೆರು. ಮೊಕ್ಲು ಎರಡು ಜನಕ್ಕೆಲ್ಲ ಪಾರುಂಡಿಗೆ. ಅಂಚ ಬೇಗ ಜೆಪ್ಪುನು ಬೇಗ ಜೆಪ್ಪುನು ಪನೊಂದುಲ್ಲೆರ್. ಇನ್ನು ಜೆಪ್ಪರಿ ಜತದೆ ಮೊಲೆ ಪನೊಂದುಲ್ಲ ಕುಲ್ಲು ರಡ್ಡಿನ ಅಂದ್ ಕಾಲೇಜಿಂಡಿಗೆ ತೆಲೆ ಬೊಂಬೈ ಡಿಪ್ಪುನ ಏಪ ಬರ್ಪ ಏಪ ಬರ್ಪ ಏಪ ಬರ್ಪ ಅಂದ್. ಅವು ಶನಿವಾರ ಪೋದು ಏಪ ನಾನು ಆ ಶನಿವಾರ ಅಂದ್ ಗೊತ್ತಿಜ್ಜಿ. ಈ ಜನದಲ್ಲಿ ಕುತ್ತ ಕುಲೋನು. ಹಾ ರಮ್ಯಲ ಹರಿನಕ್ಕನಕ್ಕೆಲ್ಲ ಪಿದೆ ಪೋಯೆರು. ಪಿದೆ ಪಂಡ ಬೊಕ್ಕೊಂಜಿ ಅಕ್ಕನ ಬುಡ್ರ ಪೋಯೆರು. ಜಿಯಾನ್ಲ ಲೆತ್ತೊಂದು ಪೋಯಲು ರಮ್ಯಾ. ಅಂಚ ಜಿಯಾನ್ ರಮ್ಯಾ ಅಕ್ಕನನ ಬರೋಡು. ಎಂಕಲ್ನ ರಾತ್ರಿ ಇಡೀ ಒಂತೆ ಕುಲ್ಲೊಂದು ಮಸ್ತಿ ಮಜಾಕ್ ನಡತೊಂದು ಇಪ್ಪುಂಡು. ಎಂಕುಲು ಈತಿ ಜನ ಪೂರ ಸೇರಂಡ ಪನ್ಪುನೆ ಬೊಡ್ಚಿ. ಎಂಕ್ಲೆ ರಾತ್ರಿ ಆಯಿನ ಗೊತ್ತಾಪುಜಿ. ಅಂಚ ಎಂಕುಲು ಕುಲೊಂದು ಪಾತೆರ್ದು ಪಾತೆರ್ದು ತೆಲ್ತುದು ಆಪುಂಡು. ಅಂಚ ಆತ ಪಾತೆರುವ ಎಂಕುಲು ರಾತ್ರಿ ಇಡೀ. ಏಪ ಗೊರ ಸೇರ್ನತ್ತೆ ಅಂಚ.